Udupi ನಗರದ ಬನ್ನಂಜೆ ರಾಷ್ಟ್ರೀಯ ಹೆದ್ದಾರಿ 169ರಲ್ಲಿ ಯೂಟರ್ನ್ ವಿಸ್ತಾರಗೊಳಿಸುವ ವಿಚಾರದ ಬಗ್ಗೆ ನಡೆದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಭಾರೀ ಗದ್ದಲ ಸೃಷ್ಟಿಯಾಗಿ ಕೋಲಾಹಲ ಉಂಟಾಯಿತು. ಈ ಬಗ್ಗೆ ವಿಷಯ ಪ್ರಸ್ತಾಪಿಸಿದ ಸದಸ್ಯ ಟಿಜಿ ಹೆಗ್ಡೆ ಅವರು, ಬನ್ನಂಜೆ ಯೂಟರ್ನ್ ಅಗೆದು ವಿಸ್ತಾರಗೊಳಿಸುವ ವಿಚಾರದಲ್ಲಿ ನಗರಸಭೆಯ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಈ ಕುರಿತು ವೆಬ್ಸೈಟ್ ನ್ಯೂಸ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಹೀಗಾಗಿ ಇದರಲ್ಲಿ ನಗರಸಭೆಯ ಪಾತ್ರ ಇದೆಯಾ, ಜನಪ್ರತಿನಿಧಿಗಳ ಪಾತ್ರ ಇದೆಯಾ, ಅಥವಾ ಯೂಟರ್ನ್ ಅಗೆಯಲು ಪರ್ಮಿಷನ್ ಇತ್ತ ಹಾಗೂ ಒಡೆದು ಹಾಕಲು ಕಾರಣ ಏನು ಎಂಬುದನ್ನು ಸ್ಪಷ್ಟಪಡಿಸಬೇಕು ಎಂದು ಆಗ್ರಹಿಸಿದ್ರು. ಇದಕ್ಕೆ ಧ್ವನಿಗೂಡಿಸಿದ ಸದಸ್ಯೆ ಸವಿತಾ ಹರೀಶ್ ರಾಮ್ ಅವರು, ನಗರಸಭೆಯ ನಾಮನಿರ್ದೇಶಿತ ಸದಸ್ಯ ಸುರೇಶ್ ಶೆಟ್ಟಿ ಬನ್ನಂಜೆ ಅವರು ನಗರಸಭೆಯ ಮೇಲೆ ಭ್ರಷ್ಟಾಚಾರ ಆರೋಪ ಹೊರಿಸಿದ್ದಾರೆ. ಅವರು ಕೂಡಲೇ ಸಭೆಯಲ್ಲಿ ಕ್ಷಮೆ ಯಾಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದರಿಂದ ಕೆಂಡಾಮಂಡಲವಾದ ಆಡಳಿತ ಪಕ್ಷದ ಸದಸ್ಯರು ವಾಗ್ವಾದ ನಡೆಸಿದ್ರು. ಬಳಿಕ ಆಡಳಿತ ಮತ್ತು ವಿಪಕ್ಷ ಸದಸ್ಯರ ಮಧ್ಯೆ ಪರಸ್ಪರ ಮಾತಿನ ಚಕಮಕಿ ಜೋರಾಗಿದೆ.
ಸುರೇಶ್ ಶೆಟ್ಟಿ ಅವರು ನನ್ನನ್ನು ಸಹ ಎಲ್ರಿಗೆ ಅಗೌರವ ಆಗಿದ್ರೆ ಖಂಡಿತ ಅವರ ಪರವಾಗಿ ನಾನೊಬ್ಬ
ಯಾವ ಉತ್ತರ ಇಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅವರದ್ದು. ಅವರನ್ನು ಇವತ್ತು ಬರ್ಲಿಕ್ಕೆ ಹೇಳ್ಬೇಕಿತ್ತು ಇಲ್ಲಿಗೆ. ಡಿವೈಡರ್ ಒಂದು ಅಂಗಡಿಗೋಸ್ಕರ ಡಿವೈಡರ್ ಆಗಲ್ಲ ಮಾಡ್ಲಿಕ್ಕೆ ಆಗ್ತದ ಅಂತ.
ನೀವು ಇದು ನಮ್ಮ ವಿರೋಧ ಪಕ್ಷದ ಧ್ವನಿಯನ್ನು ಕುಗ್ಗಿಸುವ ಪ್ಲಾನ್.
ವಿರೋಧ ಈ ರೀತಿ ಇದು ಸರಿ ಎಲ್ಲ ಸರಿಯಲ್ಲ, ಸರಿಯಲ್ಲ, ಸರಿಯಲ್ಲ.
ನೀವು ಅದು ತಪ್ಪು ಮಾಡಿ. ಪದೇ ಪದೇ ನಾವು ಇಷ್ಟು ಹೇಳಿದ್ರು ನೀವು ಇದನ್ನು
ಮತ್ತೆ ನಗರಸಭೆ ಸರಿ ಇಲ್ಲ ಅಂತ ನೀವು ಯಾಕೆ ಹೇಳ್ಬೇಕು?
ಸರಿ ಇದೆ ಅಂತ ನೀವು ಹೇಳಿದಿರ.
ನಗರಸಭಾ ಸದಸ್ಯರಿಂದ ಒಂದು 2-3 ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಸಮಯದಲ್ಲಿ ಗಂಭೀರ ಆರೋಪ ಬರ್ತದೆ ಪಬ್ಲಿಕ್ನಿಂದ, ಮೀಡಿಯಾದಲ್ಲಿ ಬರ್ತದೆ.
ಹೇಳ್ಬೇಕು ಈ ಸಭೆಯಲ್ಲಿ. ಯಾಕೆ ಹೇಳಿದ್ರೆ ಸುಮ್ಮನೆ ನಮ್ಮ ಮೇಲೆ ಎಲ್ಲ ಇಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರ ಮೇಲೆ ಅಪವಾದ ಮಾಡ್ತಿದ್ದಾರೆ. ಮತ್ತೇನಂತ ಹೇಳಿದ್ರೆ.
ನೀವು ಸಹ ಪಾರ್ಟಿ, ನಿಮ್ಗೆ ಗೊತ್ತಿದೆ.